ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಇನ್ನು 4 ದಿನ ಇದೆ K-SET ಪರೀಕ್ಷೆಗೆ. ನೆಕ್ಸ್ಟು ಸಂಡೇನೇ ಎಕ್ಸಾಮ್ ಇರೋದ್ರಿಂದ ಸೊ 2 ಪೇಪರ್ ಇರುತ್ತೆ. ಅಲ್ಲಿ ಕೂಡ paper 1, paper 2. So paper 1 general paper ಆಗಿರುತ್ತೆ. ಎಲ್ಲರಿಗೂ ಕೂಡ ಯಾವುದೇ ಸಬ್ಜೆಕ್ಟ್ನು ತೊಗೊಂಡಿದ್ರು ಕೂಡ ಎಲ್ಲರಿಗೂ ಒಂದೇ ಸಬ್ಜೆಕ್ಟ್ ಆಗಿರುತ್ತೆ. ಪೇಪರ್ 1 ಅನ್ನೋದು ಎಲ್ಲರೂ ಅಟೆಂಡ್ ಮಾಡಬೇಕಾಗಿರುತ್ತೆ. ಸೊ ಆ ಪೇಪರ್ನ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ, ಪರಿಸರ ವ್ಯವಸ್ಥೆಯ ಜನರು ಎಂಬುದಕ್ಕೆ ಕೆಳಗಿನ ಯಾರು ಉದಾಹರಣೆ ಅಂತ. ಸೊ ಪರಿಸರ ವ್ಯವಸ್ಥೆಯ ಜನರು ಅಂತ ಹೇಳೋದಿಕ್ಕೆ ಯಾರನ್ನ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು, ಉದಾಹರಣೆಯಾಗಿ ಕೊಡ್ಬೋದು ಅಂತ. ಸೊ ಆಪ್ಷನ್ ಎ ತೀವ್ರ ವ್ಯವಸಾಯದಲ್ಲಿ ನಿರತರಾದ ರೈತರು, ಆಪ್ಷನ್ ಬಿ ರಫ್ತು ಮಾಡುವುದಕ್ಕಾಗಿ ಜೈವಿಕ ವ್ಯವಸಾಯ ವೃತ್ತಿ ಮಾಡುತ್ತಿರುವ ರೈತರು, ಆಪ್ಷನ್ ಸಿ ಅರಣ್ಯದಿಂದ ಸಂಪನ್ಮೂಲಗಳನ್ನ ಸಂಗ್ರಹಿಸುವ ಬುಡಕಟ್ಟಿನವರು, ಆಪ್ಷನ್ ಡಿ ಭಾರಿ ಉತ್ಪಾದನೆಯಲ್ಲಿ ತೊಡಗಿರುವ ಜಾನುವಾರು ಕ್ಷೇತ್ರ ಇಟ್ಟಿರುವವರು ಅಂತ ಇದೆ. ಇಲ್ಲಿ ಪರಿಸರ ವ್ಯವಸ್ಥೆಯ ಜನರು ಅನ್ನೋದಕ್ಕೆ ಕೆಳಗಿನ ಯಾರು ಉದಾಹರಣೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ, ಅರಣ್ಯದಿಂದ ಸಂಪನ್ಮೂಲಗಳನ್ನ ಸಂಗ್ರಹಿಸುವ ಬುಡಕಟ್ಟಿನವರು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯ ರಾಷ್ಟ್ರೀಯ ಪರಿಷತ್ MHRD ಇಂದ ಡ್ಯಾಶ್ಗಾಗಿ ಸ್ಥಾಪಿತವಾಯಿತು ಅಂತ ಹೇಳಿ ಪ್ರಶ್ನೆ. ಇನ್ನೊಂದ್ಸಲ, ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯ ರಾಷ್ಟ್ರೀಯ ಪರಿಷತ್ತು MHRD ಇಂದ ಡ್ಯಾಶ್ಗೋಸ್ಕರ ಸ್ಥಾಪಿತವಾಯಿತು ಅಂತ ಇದೆ. ಆಪ್ಷನ್ ಎ ದೇಶದಲ್ಲಿ ಉನ್ನತ ಶಿಕ್ಷಣ ರಾಷ್ಟ್ರೀಯ ಮತ್ತು ಏಕರೂಪದ ವ್ಯವಸ್ಥೆ ಅಭಿವೃದ್ಧಿಪಡಿಸುವುದು, ಆಪ್ಷನ್ ಬಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯಲ್ಲಿ ಪ್ರಮಾಣೀಕರಣದ ತುಲನಾತ್ಮಕ ಮಾನಕಗಳನ್ನು ಖಾತರಿಪಡಿಸುವುದು, ರಾಷ್ಟ್ರೀಯ ಮೌಲ್ಯದ ಉನ್ನತ ಶಿಕ್ಷಣದಲ್ಲಿನ ಸಂಶೋಧನೆಯಲ್ಲಿ ತೊಡಗುವುದು, ದೇಶದೆಲ್ಲೆಡೆ ಉನ್ನತ ಶಿಕ್ಷಣ ಸಂಸ್ಥೆಗಳ ನಿಯಮನ ಮತ್ತು ನಿಯಂತ್ರಣ ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯಲ್ಲಿ ಪ್ರಮಾಣೀಕರಣದ ತುಲನಾತ್ಮಕ ಮಾನಕಗಳನ್ನು ಖಾತರಿಪಡಿಸೋದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ ನೋಡಿ, ಡ್ಯಾಶ್ ಮಟ್ಟದಲ್ಲಿ ಭಾರತದಲ್ಲಿ ಖಾಸಗಿ ಉದ್ಯಮವು ಹೆಚ್ಚು ಪ್ರಖ್ಯಾತವಾಗಿದೆ ಅಂತ ಇದೆ. ಆಪ್ಷನ್ ಎ ಶಾಲಾ ಶಿಕ್ಷಣ, ಆಪ್ಷನ್ ಬಿ ಪದವಿ ಮಟ್ಟದ ಸಾಮಾನ್ಯ ಶಿಕ್ಷಣ, ಆಪ್ಷನ್ ಸಿ ವೃತ್ತಿಪರ ಶಿಕ್ಷಣ, ಆಪ್ಷನ್ ಡಿ ನರ್ಸರಿ ಶಿಕ್ಷಣ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ವೃತ್ತಿಪರ ಶಿಕ್ಷಣ. ಆಪ್ಷನ್ ಸಿ ಏನಿದೆ, ವೃತ್ತಿಪರ ಶಿಕ್ಷಣ ಮಟ್ಟದಲ್ಲಿ ಭಾರತದಲ್ಲಿ ಖಾಸಗಿ ಉದ್ಯಮ ಹೆಚ್ಚು ಪ್ರಖ್ಯಾತಿಯನ್ನು ಪಡ್ಕೊಂಡಿರುವಂಥದ್ದು. ನಾಲ್ಕನೇ ಪ್ರಶ್ನೆ, ವೃತ್ತಿಪರ ಉನ್ನತ ಶಿಕ್ಷಣ ಅವಕಾಶಗಳಲ್ಲಿ ಮೀಸಲಾತಿಯನ್ನು ಭಾರತದಲ್ಲಿ ಅಂಗೀಕರಿಸಲಾಗಿದೆ. ಯಾಕೆ ಅಂಗೀಕರಿಸಲಾಗಿದೆ ಅಂತ ಪ್ರಶ್ನೆ. ಆಪ್ಷನ್ ಎ ದೇಶದ ರಾಜಕೀಯ ಗುಂಪುಗಳನ್ನು ಮೆಚ್ಚಿಸಲು ಇದು ಸಹಾಯ ಮಾಡುತ್ತದೆ. ಆಪ್ಷನ್ ಬಿ ಸಮಾಜದ ಕೆಳಸ್ತರಕ್ಕೆ ಬದುಕಿನ ಉತ್ತಮ ಪ್ರಮಾಣವನ್ನು ಇದು ಸಾಧ್ಯವಾಗಿಸುತ್ತದೆ. ಆಪ್ಷನ್ ಸಿ ಜನಸಮುದಾಯದ ಕೆಲವು ವಿಭಾಗದ ಸಾಮಾಜಿಕ ಮತ್ತು ಆರ್ಥಿಕ ತೊಂದರೆಗಳಿಗೆ ಭರ್ತಿ ಮಾಡುತ್ತದೆ. ಆಪ್ಷನ್ ಡಿ ಇದು ಬಡ ಜನರಿಗೆ ಸರ್ಕಾರದ ಬದ್ಧತೆಯನ್ನು ಪ್ರತಿಫಲಿಸುತ್ತದೆ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಆಪ್ಷನ್ ಸಿ ಜನಸಮುದಾಯದ ಕೆಲವು ವಿಭಾಗದ ಸಾಮಾಜಿಕ ಮತ್ತು ಆರ್ಥಿಕ ತೊಂದರೆಗಳಿಗೆ ಭರ್ತಿ ಅನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಒಬ್ಬ ಅಧ್ಯಾಪಕರಲ್ಲಿ ಇರಬೇಕಾದ ಅತ್ಯಂತ ಮುಖ್ಯ ಗುಣ ಈ ಕೆಳಗಿನವುಗಳಲ್ಲಿ ಯಾವುದು? ಒಬ್ಬ ಅಧ್ಯಾಪಕ ಅಂತ ಅನ್ನಿಸ್ಕೋಬೇಕಾದ್ರೆ ಅವರಲ್ಲಿ ಯಾವ ಗುಣ ಇರಬೇಕು ಅಂತ. ಆಪ್ಷನ್ ಎ ಸಮಯನಿಷ್ಠೆ, ಆಪ್ಷನ್ ಬಿ ವಿಷಯಗಳ ಮೇಲಿನ ಪ್ರಭುತ್ವ, ಆಪ್ಷನ್ ಸಿ ವಿಷಯಗಳ ಮೇಲೆ ಪ್ರಭುತ್ವ ಮತ್ತು ಸಂವಹನ ಸಾಮರ್ಥ್ಯ, ಆಪ್ಷನ್ ಡಿ ಸಂಘಶಕ್ತಿ ಅಥವಾ ಸ್ನೇಹ ಕೊರತೆ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ವಿಷಯಗಳ ಮೇಲೆ ಪ್ರಭುತ್ವ ಮತ್ತು ಸಂವಹನ ಸಾಮರ್ಥ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ ನೋಡಿ, ಕರಿಕ್ಯುಲಮ್ ಅಂದರೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಪ್ರಭಾವಕ್ಕೆ ಒಳಪಡಿಸುವ ಎಲ್ಲ ಅನುಭವಗಳು, ಆಪ್ಷನ್ ಬಿ ವ್ಯಾಸಂಗ ವಿಭಾಗದಿಂದ ಬೋಧನಾಂಗದಿಂದ ವಿವರಿಸಲ್ಪಡುವ ವಿಷಯಗಳು, ಆಪ್ಷನ್ ಸಿ ಕೋರ್ಸ್ ನಿಗದಿಪಡಿಸಿದ ಪಠ್ಯಕ್ರಮ, ಆಪ್ಷನ್ ಡಿ ತರಗತಿ ಕೊಠಡಿ ಅನುಭವಗಳು, ಕ್ರೀಡೆಗಳು ಮತ್ತು ಆಟಗಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಏನಿದೆ, ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಪ್ರಭಾವಕ್ಕೆ ಒಳಪಡಿಸುವ ಎಲ್ಲ ಅನುಭವಗಳು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ತಂತ್ರಜ್ಞಾನದ ಬಳಕೆ ಬಗ್ಗೆ ತರಬೇತಿ ನೀಡಿದ್ರೂ ಕೂಡ ಕಲಿಸ್ಬೇಕಾದ್ರೆ ಅಂದರೆ ಸ್ಟೂಡೆಂಟ್ಸ್ಗಳಿಗೆ ಹೇಳ್ಕೊಡ್ಬೇಕಾದ್ರೆ ತಂತ್ರಜ್ಞಾನವನ್ನು ಬಳಸಲು ಮುಕ್ತವಾಗಿ ಅಧ್ಯಾಪಕರು ಮುಂದೆ ಬರ್ತಾ ಇಲ್ಲ. ಈ ಒಂದು ಸ್ಥಿತಿಗೆ ಕೆಳಗಿನ ಯಾವ ಸನ್ನಿವೇಶ ಕಾರಣ ಆಗುತ್ತೆ ಅಂತ ಪ್ರಶ್ನೆ. ಆಪ್ಷನ್ ಎ ವಿಶ್ವಾಸದ ಕೊರತೆ, ಆಪ್ಷನ್ ಬಿ ಸೋಲಿನ ಭಯ, ಆಪ್ಷನ್ ಸಿ ಸೌಕರ್ಯಗಳ ಕೊರತೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಸೊ ಯಾವುದೇ ಒಂದು ಟೆಕ್ನಾಲಜಿ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ, ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ಅವ್ರಿಗೆ ಟ್ರೈನಿಂಗ್ ಕೂಡ ಆಗಿರುತ್ತೆ. ಆದರೆ ಅದನ್ನು ಸ್ಟೂಡೆಂಟ್ಸ್ಗಳ ಮುಂದೆ ಬಳಸಬೇಕಾದ್ರೆ ಆ ಒಂದು ಅಧ್ಯಾಪಕರು ಮುಂದೆ ಬರೋದಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ಆಪ್ಷನ್ ಎ ಏನಿದೆ ವಿಶ್ವಾಸದ ಕೊರತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಸಮೂಹ ಸಂವಹನವು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಆಪ್ಷನ್ ಎ ಸಣ್ಣ ಗುಂಪನ್ನು ತಲುಪೋದು, ಆಪ್ಷನ್ ಬಿ ರಾಜ್ಯದೊಳಗೆ ಸಂಪರ್ಕಿಸುವುದು, ಆಪ್ಷನ್ ಸಿ ಸಣ್ಣ ಸಮುದಾಯದೊಳಗೆ ಸಂಪರ್ಕಿಸುವುದು, ಆಪ್ಷನ್ ಡಿ ದೊಡ್ಡ ಮತ್ತು ಬಹುವಿಧದ ಪ್ರೇಕ್ಷಕರೊಂದಿಗೆ ಜೊತೆ ಜೊತೆಯಾಗಿ ಏಕಕಾಲದಲ್ಲಿ ಸಂವಹನ ನಡೆಸುವುದು. ಇದಕ್ಕೆ ಆನ್ಸರ್ ಏನು ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆ ದೊಡ್ಡ ಮತ್ತು ಬಹುವಿಧದ ಪ್ರೇಕ್ಷಕರೊಂದಿಗೆ ಜೊತೆ ಜೊತೆಯಾಗಿ ಏಕಕಾಲದಲ್ಲಿ ಸಂವಹನ ನಡೆಸುವುದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ, ಪರಿಣಾಮಕಾರಿ ಸಂವಹನಕ್ಕೆ ಒಂದು ಮೂಲ ಘಟಕವು ಡ್ಯಾಶ್ ಆಗಿದೆ ಅಂತ ಇದೆ. ಸೊ ಆಪ್ಷನ್ ಎ ಸಂದೇಶದ ಯೋಜನೆ, ಆಪ್ಷನ್ ಬಿ ಆಕರ್ಷಕ ವ್ಯಕ್ತಿತ್ವ, ಆಪ್ಷನ್ ಸಿ ಧ್ವನಿವರ್ಧಕದ ಬಳಕೆ, ಆಪ್ಷನ್ ಡಿ ಸಂಪರ್ಕಿಸುವವನ ವಯಸ್ಸು. ಯಾವುದೇ ಒಂದು ಕಮ್ಯುನಿಕೇಷನ್ ಎಫೆಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಘಟಕ ಏನಿರುತ್ತೆ? ಸಂದೇಶದ ಯೋಜನೆ, ಪ್ಲ್ಯಾನಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಅಂತರ್ವೈಯಕ್ತಿಕ ಸಂವಹನ ಅಂದರೆ ಏನು ಅಂತ ಇದೆ. ಆಪ್ಷನ್ ಎ ಒಬ್ಬ ವ್ಯಕ್ತಿ ಇನ್ನೊಬ್ಬನೊಡನೆ ಸಂಪರ್ಕ ನಡೆಸಿದಾಗ ಇಬ್ಬರು ಒಂದು ಗುಂಪಿನೊಂದಿಗೆ ಪರಸ್ಪರ ಕಾರ್ಯ ನಡೆಸುವುದು. ಆಪ್ಷನ್ ಸಿ ಒಬ್ಬ ವ್ಯಕ್ತಿ ತನ್ನೊಂದಿಗೆ ಸಂಪರ್ಕವಿರಿಸಿಕೊಂಡಾಗ. ಆಪ್ಷನ್ ಡಿ ಒಂದು ಮಾದರಿಯ ತರಗತಿ ಕೊಠಡಿ ಸಂವಹನ ಅಂತ ಇದೆ. ಇಲ್ಲಿ ಅಂತರ್ವೈಯಕ್ತಿಕ ಸಂವಹನ ಅಂತ ಹೇಳಿದ್ರೆ ಆಪ್ಷನ್ ಸಿ ಒಬ್ಬ ವ್ಯಕ್ತಿ ತನ್ನೊಂದಿಗೆ ಸಂಪರ್ಕವಿರಿಸಿಕೊಂಡಾಗ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಮಾಹಿತಿ ಸಮಗ್ರತೆ ಡ್ಯಾಶ್ ಅನ್ನು ಸೂಚಿಸುತ್ತದೆ ಅಂತ ಇದೆ. ಆಪ್ಷನ್ ಎ ಮಾಹಿತಿಯ ಏಕಾಂತತೆ, ಆಪ್ಷನ್ ಬಿ ಮಾಹಿತಿಯ ಭದ್ರತೆ, ಆಪ್ಷನ್ ಸಿ ಮಾಹಿತಿಯ ಸಿಂಧುತ್ವ, ಆಪ್ಷನ್ ಡಿ ಮಾಹಿತಿಯ ಸರಳತೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಮಾಹಿತಿಯ ಸಿಂಧುತ್ವ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ, ಆಪ್ಷನ್ ಸಿ. ನೆಕ್ಸ್ಟು 13ನೇ ಪ್ರಶ್ನೆ ನೋಡಿ, ಒಬ್ಬ ಸಂಶೋಧಕನು ಸಾಮಾನ್ಯವಾಗಿ ಡ್ಯಾಶ್ ಮಾಡುವುದನ್ನು ನಿರೀಕ್ಷಿಸಲಾಗುತ್ತದೆ ಅಂತ ಇದೆ. ಆಪ್ಷನ್ ಎ ಒಂದು ಕ್ಷೇತ್ರದಲ್ಲಿ ಅಸ್ತಿತ್ವದಲ್ಲಿರುವ ಸಾಹಿತ್ಯದ ಅಧ್ಯಯನ, ಆಪ್ಷನ್ ಬಿ ಹೊಸ ತತ್ವಗಳನ್ನು ಸಿದ್ಧಾಂತಗಳನ್ನು ಹುಟ್ಟಿಸೋದು ಮತ್ತು ಅದನ್ನು ಊರ್ಜಿತಗೊಳಿಸುವುದು, ಆಪ್ಷನ್ ಸಿ ಇತರರು ನೀಡಿದ ಅಭಿಪ್ರಾಯಗಳನ್ನು ಸಂಶ್ಲೇಷಿಸುವುದು, ಆಪ್ಷನ್ ಡಿ ಒಂದು ಅಧ್ಯಯನದ ಫಲಿತಾಂಶದ ಮೌಲ್ಯಮಾಪನ ಮಾಡುವುದು ಅಂತ ಇದೆ. ಸೊ ಇಲ್ಲಿ ಒಬ್ಬ ಸಂಶೋಧಕನು ಸಾಮಾನ್ಯವಾಗಿ ಏನು ಮಾಡಬಹುದು ಅನ್ನೋದನ್ನು ನಾವು ನಿರೀಕ್ಷಿಸಬೇಕಾಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಹೊಸ ತತ್ವಗಳನ್ನು ಸಿದ್ಧಾಂತಗಳನ್ನು ಹುಟ್ಟಿಸೋದು ಮತ್ತು ಆ ಒಂದು ತತ್ವ ಸಿದ್ಧಾಂತಗಳನ್ನು ಊರ್ಜಿತಗೊಳಿಸೋದು, ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಜೈವಿಕ ವಿಘಟನೆಯವಲ್ಲದ ತ್ಯಾಜ್ಯ ನಿವಾರಣೆಗೆ ಅತ್ಯುತ್ತಮ ಪರಿಹಾರಗಳಲ್ಲಿ ಒಂದು ಅಂತ ಕೆಳಗಡೆ 4 ಆಪ್ಷನ್ಗಳನ್ನ ಏನು ಕೊಟ್ಟಿದ್ದಾರಲ್ವಾ. ಸೊ ಮೊದಲನೇದು ಸುಟ್ಟು ಬಿಡುವುದು, ಎರಡನೇದು ರಾಶಿ ಹಾಕುವುದು, ಮೂರನೇದು ಹೂಳುವುದು, ನಾಲ್ಕನೇದು ಪುನಃ ಬಳಸುವಂತೆ ಮಾಡುವುದು. ಜೈವಿಕ ವಿಘಟನೆಯವಲ್ಲದ ತ್ಯಾಜ್ಯ ನಿವಾರಣೆಗೆ ಅತ್ಯುತ್ತಮ ಪರಿಹಾರ ಅಂತ ಹೇಳಿದ್ರೆ ಆಪ್ಷನ್ ಡಿ ಪುನಃ ಬಳಸುವಂತೆ ಮಾಡುವುದು ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟು 15ನೇ ಪ್ರಶ್ನೆ ನೋಡಿ, ಇಲ್ಲಿ ಮಾತೃಭಾಷೆ ಬೋಧನಾ ಸಾಮರ್ಥ್ಯವಾಗಿರಬೇಕು, ಈ ನಿರ್ಣಯ ಡ್ಯಾಶ್ ಅಂಗೀಕೃತವಾಗಿದೆ. ಅಂದರೆ ಈ ಒಂದು ನಿರ್ಣಯವನ್ನು ಯಾರು ಅಂಗೀಕಾರ ಮಾಡಿರೋ ಅಂಥದ್ದು, ಮಾತೃಭಾಷೆ ಬೋಧನಾ ಸಾಮರ್ಥ್ಯವಾಗಿರಬೇಕು ಅಂತ ಹೇಳಿ ಯಾರು ಹೇಳಿರೋದು ಅಂತ. Option A Wood's dispatch, option B Wardha scheme, option C Hartog committee, option D Macaulay's minute ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ವಾರ್ಧಾ ಸ್ಕೀಮ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಇವರು ಮಾತೃಭಾಷೆ ಬೋಧನಾ ಸಾಮರ್ಥ್ಯವಾಗಿರಬೇಕು ಅನ್ನುವಂತಹ ನಿರ್ಣಯವನ್ನು ಅಂಗೀಕಾರ ಮಾಡಿರುವಂಥದ್ದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.